ನಮಗೂ ಗೊತ್ತಿರಲಿಲ್ಲ ಈ ಜಗತ್ತಿಲ್ಲಿ ಇದೆ ಅಂತ ಹೇಳಿ. ಇಡೀ ಬೆಂಗಳೂರಿನ ಎಲ್ಲ ಕಸವನ್ನ, ಬಾಟ್ಲ್ಗಳನ್ನ, ಪ್ಲಾಸ್ಟಿಕ್ಗಳನ್ನ ಇಲ್ಲಿ ತರ್ತಾರೆ. ಇವ್ರು ಯಾರು ಅಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಕೋಲ್ಕತ್ತಾ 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 ಹೇಳ್ತಾರೆ. ಅಲ್ಲಿ ಆಧಾರ್ ಕಾರ್ಡ್ ಇದೆ, ನಕಲಿ ಆಧಾರ್ ಕಾರ್ಡ್ ಇದೆ, ನಕಲಿ ವೋಟರ್ I D ಇದೆ. ಹತ್ತು ವರ್ಷದಿಂದ, ಹದಿನೈದು ವರ್ಷದಿಂದ, ಮೂರು ನಾಲ್ಕು ಐದು ವರ್ಷದಿಂದ ಅವರನ್ನು ಮಾತಾಡಿಸಿದ್ರೆ ಅವ್ರು ಹೇಳ್ತಾರೆ ನಾವು ಬಂದಿದ್ದೀವಿ ಅಂತ ಹೇಳಿ. ಇಲ್ಲಿ ಯಾರೋ ಒಬ್ರು ಇವರನ್ನ ಸಂಭಾಳಿಸುವವರು ಇದ್ದಾರೆ ಅಂತ ಹೇಳ್ತಾರೆ, ಟೀಕೆದಾರ್ ಇದ್ದಾರೆ ಅಂತ ಹೇಳಿ. ಅದು ಎಲ್ಲರೂ ಕೂಡ ಇಲ್ಲೀಗಲ್ ಆಗಿ ಇಲ್ಲಿ ವಾಸ ಮಾಡ್ತಿದ್ದಾರೆ, ಇವರು ನಮ್ಮ ದೇಶದವರು ಅಲ್ಲ ಅಂತ ಸಹಜವಾಗಿ ಅನ್ಸುತ್ತೆ. ಅದಕ್ಕಾಗಿ ಬಿ ಬಿ ಎಂ ಪಿ ಅವರು ಇಲ್ಲಿ ಕಸ ಹಾಕಕ್ಕೆ ಯಾಕೆ ಬಿಟ್ ಹೇಗ್ ಬಿಟ್ರು? ಕಸದ ಒಂದು ದೊಡ್ಡ ಗುಡ್ಡಗಳೇ ಇಲ್ಲಿ ಸೃಷ್ಟಿಯಾಗಿದ್ದಾವೆ, ಪ್ಲಾಸ್ಟಿಕ್ಕಿನ ಗುಡ್ಡನೇ ಸೃಷ್ಟಿಯಾಗಿದೆ. ಕೆ ಡಿ ಬಿಗೆ ನಲ್ವತ್ತೆಂಟು ಎಕರೆ ಜಮೀನನ್ನ ಇವತ್ತು ಇಟ್ಕೊಂಡ ಮೇಲೆ ಕೂಡ ಕೆ ಡಿ ಬಿ ಇದನ್ನ ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಬಿ ಬಿ ಎಂ ಪಿ ಅವರು ಇಷ್ಟೊಂದು ದೊಡ್ಡ ಪ್ರಮಾಣದ ಕಸ ಇಲ್ಲಿ ಬರ್ತಾ ಇದ್ರು ಕೂಡ ಅವರ ಆಕ್ಷನ್ ಯಾಕೆ ತಗೊಂಡಿಲ್ಲ? ಹೈಕೋರ್ಟು ಬಹಳ ಸ್ಪಷ್ಟವಾಗಿ ಹೇಳಿದೆ, ಓಪನ್ ಜಾಗದಲ್ಲಿ ಕಸ ಹಾಕಬಾರ್ದು, ಸುಡಬಾರ್ದು ಅಂತ. ಇಲ್ಲಿ ಸುಡ್ತಾ ಇದ್ದಾರೆ, ವೈರ್ಗಳನ್ನು ಸುಡ್ತಾ ಇದ್ದಾರೆ, ಅದರಿಂದ ಅದರ ಒಳಗಿರುವಂತ ಆ ಕಾಪರನ್ನು ತೆಗಿತಾ ಇದ್ದಾರೆ, ಪ್ಲಾಸ್ಟಿಕ್ ಅನ್ನು ತಂದು ಹಾಕೊಂಡಿದ್ದಾರೆ. ಇದನ್ನು ಯಾರೂ ಮಾತಾಡ್ತಾ ಇಲ್ಲ. ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಎಲ್ಲೋಗಿದೆ? ಬಿ ಬಿ ಎಂ ಪಿ ಅವರು ಏನ್ ಮಾಡ್ತಿದ್ದಾರೆ? ಪೊಲೀಸರು ಇಷ್ಟೊಂದು ಇಲ್ಲಿಗಲ್ ಕೂಡ ಇಲ್ಲಿ ಇದ್ರು ಕೂಡ ಏನ್ ಮಾತಾಡ್ ಮಾಡ್ತಿದ್ದಾರೆ? ನಮ್ಮ ರಾಜ್ಯದಲ್ಲಿ ಒಬ್ರೂ ಇಲ್ಲ ಇಲ್ಲಿಗಲು, ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಿದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ಇಲ್ಲಿ ಬಂದು ನೋಡ್ಬೇಕು, ಯಥಾಸ್ಥಿತಿ ಏನು ಅಂತ ಗೊತ್ತಾಗುತ್ತೆ.
ಮಸೀದಿ ಲೋಗೋ ಡೌನ್.
ನಾನು ತಕ್ಷಣ ಪೊಲೀಸರಿಗೆ, ನಾನು ಡಿ ಜಿಗೆ, ಬೆಂಗಳೂರಿನ ಕಮಿಷನರ್ಗೆ ಪತ್ರ ಬರೆಯೋಳಿದ್ದೀನಿ. ಇವ್ರು ಯಾರು ಇಲ್ಲಿ ಇದ್ದಾರೆ, ಎಷ್ಟು ಕುಟುಂಬಗಳಿದ್ದಾವೆ, ಇವರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಆಯಾ ಸಂಬಂಧಪಟ್ಟಂತ ರಾಜ್ಯದ ಸರ್ಕಾರಕ್ಕೆ ಇದನ್ನು ಕಳಿಸ್ಬೇಕು. ಮತ್ತು ನಾನು ಕೇಂದ್ರದ ಗೃಹ ಸಚಿವರಿಗೆ ಕೂಡ ಪತ್ರವನ್ನು ಬರೆಯೋಳಿದ್ದೀನಿ, ಎನ್ ಐಗೆ ಎನ್ಕ್ವೈರಿ ಆಗ್ಬೇಕು. ಯಾರು ಇದು ಇಷ್ಟೊಂದು ಇಲ್ಲಿಗಳಿದ್ದಾರೆ? ನಮ್ಮ ಪೊಲೀಸರಿಗೆ ಇವ್ರಿಗೆ ಏನು ಸಂಬಂಧ? ಎಷ್ಟು ಹಫ್ತಾ ಯಾರ್ಯಾರಿಗೆ ಬರ್ತಾ ಇದೆ ಇವರ ಕೆಲಸದಿಂದ? ಸುಮ್ಮನೆ ಬಿಡಲ್ಲ
ನೀವು ದಾಖಲೆ ಪರಿಶೀಲನೆ
ಬಿ ಬಿ ಎಂ ಪಿ ಅವರು, ಸುಮ್ಮನೆ ಬಿಡ್ತಾರಾ? ಪೊಲೀಸರು ಇವರನ್ನು ಸುಮ್ಮನೆ ಬಿಡ್ತಾರಾ? ಯಾರಿಗೆ ಎಷ್ಟು ಹಫ್ತಾ ಹೋಗುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಎನ್ಕ್ವೈರಿ ಆಗ್ಬೇಕಾಗಿದೆ. ಅದಕ್ಕೆ ಕಮಿಷನರ್ಗೆ ನಾನು ಇವತ್ತೇ ಮಾತಾಡ್ತೀನಿ.
ಮೊಬೈಲ್ ಬರ್ತಿಲ್ಲ. ದಾಖಲಾತಿ ಪರಿಶೀಲನೆ ಮಾಡಿದ್ರ ಮೇಡಮ್, ಇಲ್ಲಿದ್ದ ಅದು ಅಲ್ಲಿದ್ದ ಅಂತ ವೋಟರ್ ಕಾರ್ಡು.
ದಾಖಲಾತಿ ಎಲ್ಲವೂ ಕೂಡ ಇದು ವೆಸ್ಟ್ ಬೆಂಗಾಲಿದ್ದು. ಯಾವುದೋ ಒಂದು ಊರನ್ನು ಮಾತ್ರ ತೋರಿಸ್ತಾ ಇದೆ, ನಾದಿಯಾ ಅಂತ ಹೇಳುವ ಅನ್ನುವಂಥ ಊರನ್ನ, ಲಕ್ಷ್ಮೀಪುರ ಅನ್ನುವಂಥ ಊರನ್ನ ತೋರಿಸ್ತಾ ಇದೆ. ಅಂದ್ರೆ ಆ ಆಧಾರ್ ಕಾರ್ಡ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ ಮಾಡ್ಕೊಂಡಿರೋದು, ಪ್ರಿಂಟ್ ಹಾಕಿಸ್ಕೊಂಡಿರೋದು ಅಂತ ಗೊತ್ತಾಗುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ಮೇಡಮ್ ಬಹಳ ದೊಡ್ಡ.